ಈ ಬಜೆಟ್ ಜಸ್ಟ್ ಟ್ರೈಲರ್ ಅಷ್ಟೇ, ಮುಂದಿದೆ ಇನ್ನು ದೊಡ್ಡ ದೊಡ್ಡ ಯೋಜನೆಗಳು. ಎಸ್, ಮಧ್ಯಂತರ ಬಜೆಟ್ ಅನ್ನ ಚುನಾವಣಾ ನಂತರ ತಮ್ಮ ಸರ್ಕಾರ ಮಂಡಿಸಲಿರುವ ಪೂರ್ಣ ಬಜೆಟ್ನ ಟ್ರೈಲರ್ ಅಂತ ಕರೆದಿರೋ ಪ್ರಧಾನಿ ಮೋದಿ ಅವರು ಮುಂದಿನ ಪೂರ್ಣ ಬಜೆಟ್ನಲ್ಲಿ ಹೆಚ್ಚಿನ ಯೋಜನೆ ಘೋಷಣೆ ಇರಲಿವೆ ಅಂತ ತಿಳಿಸಿದ್ದಾರೆ. ಬಜೆಟ್ ಬಗ್ಗೆ ವಿಡಿಯೋ ಕಾನ್ಫರೆನ್ಸ್ನಲ್ಲಿ ಮಾತನಾಡಿದ ನರೇಂದ್ರ ಮೋದಿ ಅವರು, ಇದು ಕೇವಲ ಆರಂಭ ಅಷ್ಟೇ, ಮುಂದಿನ ಚುನಾವಣೆಯಲ್ಲಿ ನಮ್ಮದೇ ಸರ್ಕಾರ ಮಂಡಿಸುವ ಪೂರ್ಣ ಬಜೆಟ್ ಈ ಮಧ್ಯಂತರ ಬಜೆಟ್ಗಿಂತಾನೂ ದೊಡ್ಡದಾಗಿ ಇರಲಿದ್ದು ಬಡ ಮಧ್ಯಮ ವರ್ಗಕ್ಕೆ ಪರವಾಗಲಿದೆ ಅಂತ ಅಂದಿದ್ದಾರೆ. ಸಾಮಾನ್ಯ ವರ್ಗ, ಕಾರ್ಮಿಕ ವರ್ಗ, ರೈತಾಪಿ ವರ್ಗ, ಉದ್ದಿಮೆದಾರರು, ಸಣ್ಣ ಉದ್ದಿಮೆದಾರರು ಎಲ್ಲಾ ವರ್ಗಕ್ಕೂ ಬಜೆಟ್ ಸಂತಸವನ್ನ ಕೊಟ್ಟಿದೆ. ಉತ್ಪಾದನೆ ಹೆಚ್ಚಳ, ಜಿಡಿಪಿ ಹೆಚ್ಚಳಕ್ಕೆ ಒತ್ತು ಕೊಡೋದ್ರೊಂದಿಗೆ ಹೊಸ ಭಾರತ ನಿರ್ಮಾಣಕ್ಕೆ ಪೂರಕವಾದ ಬಜೆಟ್ ಇದಾಗಿದೆ ಅಂತ ಮಧ್ಯಂತರ ಬಜೆಟ್ ಅನ್ನ ಮೋದಿ ಹೊಗಳಿದ್ದಾರೆ. ಸಾಮಾನ್ಯ ವರ್ಗದ ಔದಾರ್ಯ ಮತ್ತೆ ಪ್ರಾಮಾಣಿಕ ತೆರಿಗೆ ಪಾವತಿಯಿಂದಾಗಿ ದೇಶದ ಅಭಿವೃದ್ಧಿ ಸಾಧ್ಯವಾಗಿತ್ತು, ಬಡವರಿಗೆ ಸೌಕರ್ಯಗಳು ಸಾಧ್ಯವಾಗಿದ್ವು. ಅಂತಹ ಪ್ರಾಮಾಣಿಕ ವರ್ಗಕ್ಕೆ ಸಂತಸ ಕೊಡುವ ಒತ್ತಡ ನಮ್ಮ ಮೇಲೆ ಇತ್ತು, ನಾವದನ್ನ ಉಳಿಸ್ಕೊಂಡಿದೀವಿ. ಐದು ಲಕ್ಷದವರೆಗೆ ತೆರಿಗೆ ವಿನಾಯಿತಿ ನೀಡಿ ಮಧ್ಯಮ ವರ್ಗದವ್ರನ್ನ ನಿರಾಳಗೊಳಿಸಿದೀವಿ ಅಂತ ಮೋದಿ ಹೇಳ್ತಾರೆ. ಕಾಲ ಕಾಲಕ್ಕೆ ಹಲವು ಸರ್ಕಾರಗಳು ರೈತರಿಗೆ ಹಲವು ಯೋಜನೆಗಳನ್ನ ಕೊಡ್ತಾನೆ ಬಂದಿದೆ. ಆದ್ರೆ ಅವು ಎರಡು ಮೂರು ಕೋಟಿ ರೈತರಿಗೆ ಅಷ್ಟೇ ಸಹಾಯಕವಾಗ್ತಿತ್ತು. ಆದ್ರೆ ನಮ್ಮ ಸರ್ಕಾರದ ಕಿಸಾನ್ ಸಮ್ಮಾನ್ ನಿಧಿ ಸ್ಕೀಮ್ ಯೋಜನೆಯಿಂದ ಹನ್ನೆರಡು ಕೋಟಿ ರೈತರಿಗೆ ಸಹಾಯವಾಗತ್ತೆ. ಐದು ಮತ್ತೆ ಅದಕ್ಕಿಂತಾನೂ ಕಡಿಮೆ ಜಮೀನು ಹೊಂದಿದ ರೈತರಿಗೆ ಇದರ ಲಾಭ ಸಿಗಲಿದೆ ಅಂತ ಕೂಡ ನರೇಂದ್ರ ಮೋದಿ ಅವರು ಮಾಹಿತಿ ಕೊಟ್ಟಿದ್ದಾರೆ.